ಸದ್ಯ ರಾಷ್ಟ್ರವ್ಯಾಪಿಯಾಗಿ ದೊಡ್ಡ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇರುವಂತಹ ಒಂದು ವಿಚಾರ ಏನಪ್ಪಾ ಅಂದ್ರೆ, VAQAF BOARD ತಿದ್ದುಪಡಿ ಆ ಒಂದು ಮಸೂದೆಯನ್ನ ಏನು ಅಂಗೀಕಾರ ಮಾಡ್ತು, ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ದೇಶದಾದ್ಯಂತ ಪ್ರತಿಭಟನೆಗಳು ನಡೀತಾ ಇದೆ, ಪರ ವಿರೋಧವಾಗಿ ಚರ್ಚೆಗಳು ಭುಗಿಲೇಗ್ತಾ ಇದೆ. ಸೊ ಇವೆಲ್ಲವನ್ನ ನೋಡ್ತಾ ಇರುವಾಗ ನಾವು ಬೆಂಬಲಿಸಬೇಕು, ವಿರೋಧಿಸಬೇಕು ಎನ್ನುವುದಕ್ಕಿಂತ ಮೊದಲು ನಾವು VAQAF BOARD ಬಗ್ಗೆ ಏನೆಲ್ಲ ತಿಳಿದುಕೊಂಡಿದ್ದೇವೆ ಎನ್ನುವುದನ್ನ ಮೊದಲು ಅರಿತುಕೊಂಡಿರ್ಬೇಕು, ಅಥವಾ ಅದರ ಬಗ್ಗೆ ಸಮಗ್ರವಾದಂತಹ ಒಂದು ಜ್ಞಾನ ಅಲ್ಲದೆ ಇದ್ರೂ ಅಲ್ಪ ಜ್ಞಾನವನ್ನಾದ್ರೂ ಹೊಂದಿರಬೇಕು. ಸೊ ಈ ಒಂದು ವಿಚಾರದ ಬಗ್ಗೆ VAQAF BOARD ಎಂದರೇನು, ವಕ್ಫ್ ಬೋರ್ಡ್ ನಲ್ಲಿ ತಿದ್ದುಪಡಿ ಮಸೂದೆಯಲ್ಲಿ ಏನೇನು ಹೇಳುತ್ತೆ, ಆ ಒಂದು ಕಾಯ್ದೆ ಏನೇನೆಲ್ಲ ಹೇಳುತ್ತೆ, ವಕ್ಫ್ ಬೋರ್ಡ್ಗೆ ಎಲ್ಲಾ ಆಸ್ತಿಗಳನ್ನ ಸ್ವಂತ ಮಾಡಕ್ಕೆ ಆಗುತ್ತಾ, VAQAF BOARD ನಿರ್ಧಾರವನ್ನ ಸುಪ್ರೀಂ ಕೋರ್ಟ್ ಪ್ರಶ್ನೆ ಮಾಡೋಕೆ ಸಾಧ್ಯ ಇಲ್ವಾ, ಅಥವಾ ಕಾನೂನಾತ್ಮಕವಾಗಿ ಯಾರು ಪ್ರಶ್ನೆ ಮಾಡಲೇಬಾರ್ದಾ, ಇವೆಲ್ಲ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ಮಾಹಿತಿಗಳನ್ನ ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Janatha Agent ಈ ಒಂದು ಹೊಸ ವಿಡಿಯೋಗೆ ಎಲ್ರಿಗೂ ಸ್ವಾಗತ. ಇವತ್ತೊಂದು ವಿಶೇಷವಾದಂತಹ ಮಾಹಿತಿಯನ್ನು ಹೇಳ್ತಾ ಹೋಗ್ತೀನಿ, ಕೊನೆವರೆಗೂ ನೋಡಿ, ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡೋಕೆ ಮರಿಬೇಡಿ. Janatha Agent ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಇವತ್ತು ನಮ್ಮ ರಾಜ್ಯದಲ್ಲಿ ಅಂದ್ರೆ ಪ್ರತ್ಯೇಕವಾಗಿ ಕರಾವಳಿಯಲ್ಲಿ ನಾಳೆಯ ದಿನ ಹೋರಾಟಗಳು ನಡೀತಾ ಇದೆ, ಪ್ರತಿಭಟನೆಗಳು ನಡೀತಾ ಇದೆ. ಏನು VAQAF BOARD ವಿರುದ್ಧವಾಗಿ ತಿದ್ದುಪಡಿ ಮಸೂದೆಯನ್ನು ಮಂಡನೆಯಾಗಿದೆ, ಆ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಾರಿಯಾಗುವುದರ ಕುರಿತು ಆ ಒಂದು ವಿಚಾರದ ವಿರುದ್ಧ ಪ್ರತಿಭಟನೆಗಳು ನಡೀತಾ ಇದೆ. ಇವೆಲ್ಲವನ್ನ ನೋಡುವುದಕ್ಕಿಂತಲೂ ಮೊದಲು VAQAF BOARD ಎಂದ್ರೆ ಏನು, VAQAF BOARD ವ್ಯಾಪ್ತಿ ಎಲ್ಲಿಯವರೆಗೆ, ಏನೇನೆಲ್ಲ ಮಾಡಬಹುದು ಎನ್ನುವುದರ ಬಗ್ಗೆ ಸಮಗ್ರವಾದಂತಹ ಒಂದು ಮಾಹಿತಿ ನೋಡ್ಕೊಂಡ್ ಬರೋಣ. ಮೊದಲನೇದಾಗಿ ವಕ್ಫ್ ಕಾಯ್ದೆಯ ಬಗ್ಗೆ ಮಾಹಿತಿ. ವಕ್ಫ್ ಕಾಯ್ದೆಯನ್ನ ಮೊದಲು 1954ರಲ್ಲಿ ಸಂಸತ್ತು ಅಂಗೀಕಾರ ಮಾಡಲಾಗುತ್ತೆ. ಅದರ ನಂತರ 1995ರಲ್ಲಿ ತಿದ್ದುಪಡಿ ಮಾಡಲಾಯಿತು. ನಂತರ 2013ರಲ್ಲಿ ಮಾಡಿದ ತಿದ್ದುಪಡಿಯು ವಕ್ಫ್ ಮಂಡಳಿಯ ಹಕ್ಕುಗಳನ್ನ ಮತ್ತಷ್ಟು ಬಲಪಡಿಸಿತು. ವಕ್ಫ್ ಮಂಡಳಿ ಯಾವುದೇ ಆಸ್ತಿಯನ್ನು ತನ್ನದೆಂದು ಘೋಷಿಸಬಹುದೇ? ವಕ್ಫ್ ಮಂಡಳಿಯು ಯಾರೊಬ್ಬರ ಆಸ್ತಿಯನ್ನು ತನ್ನದೇ ಎಂದು ಘೋಷಿಸಬಹುದು ಮತ್ತು ಅದರ ನಿರ್ಧಾರವನ್ನ ಯಾವುದೇ ನ್ಯಾಯಾಲಯದಲ್ಲಿ ಪ್ರಶ್ನಿಸುವುದಿಲ್ಲ. ವಕ್ಫ್ ಮಂಡಳಿಗಳ ಕಾರ್ಯನಿರ್ವಹಣೆಯಲ್ಲಿ ಹೆಚ್ಚಿನ ಹೊಣೆಗಾರಿಕೆ ಮತ್ತು ಪಾರದರ್ಶಕತೆಯನ್ನ ಖಚಿತಪಡಿಸಿಕೊಳ್ಳಲು ಮತ್ತು ಈ ಸಂಸ್ಥೆಗಳಲ್ಲಿ ಮಹಿಳೆಯರನ್ನು ಕಡ್ಡಾಯವಾಗಿ ಸೇರಿಸುವುದನ್ನು ಖಚಿತಪಡಿಸಿಕೊಳ್ಳಲು 1995ರ ಕಾನೂನಿಗೆ ತಿದ್ದುಪಡಿ ಮಾಡಲು ಸರ್ಕಾರವು ಸಂಸತ್ತಿನಲ್ಲಿ ಮಸೂದೆಯನ್ನ ಮಂಡಿಸಬಹುದು. ಹಾಗಾದರೆ ವಕ್ಫ್ ಎಂದ್ರೆ ಏನು? ವಕ್ಫ್ ಕಾಯ್ದೆಯು ವಕ್ಫ್ ಆಸ್ತಿಗಳು ಮತ್ತು ಧಾರ್ಮಿಕ ಸಂಸ್ಥೆಗಳ ನಿರ್ವಹಣೆಗಾಗಿ ಮಾಡಿದಂತಹ ಒಂದು ಕಾನೂನಾಗಿದೆ. ವಕ್ಫ್ ಎಂಬುದು ಅರೇಬಿಕ್ ಪದವಾಗಿದ್ದು ಇದರರ್ಥ ನಿಲ್ಲಿಸುವುದು ಅಥವಾ ಸ್ಟಾಪ್ ಮಾಡುವುದು, ಅಂದ್ರೆ ಶರಣಾಗುವುದು ಎಂದರ್ಥ. ವಕ್ಫ್ ಕಾಯ್ದೆ 1995ರ ಪ್ರಕಾರ ವಕ್ಫ್ ಎಂಬುದು ಮುಸ್ಲಿಂ ಕಾನೂನಿನಿಂದ ಪವಿತ್ರ ಧಾರ್ಮಿಕ ಅಥವಾ ದತ್ತಿ ಎಂದು ಗುರುತಿಸಲ್ಪಟ್ಟ ವ್ಯಕ್ತಿ ಅಥವಾ ಸಂಸ್ಥೆಯಿಂದ ಯಾವುದೇ ಉದ್ದೇಶಕ್ಕಾಗಿ ಚಲಿಸಬಲ್ಲ ಅಥವಾ ಸ್ಥಿರ ಆಸ್ತಿಯ ಶಾಶ್ವತ ಸಮರ್ಪಣೆಯಾಗಿದೆ.
ಇನ್ನು ತಿದ್ದುಪಡಿ ವಿಧೇಯಕ ಏನನ್ನ ಹೇಳುತ್ತೆ? ತಿದ್ದುಪಡಿ ವಿಧೇಯಕವು ವಕ್ಫ್ ಮಂಡಳಿಗಳು ತಮ್ಮ ಆಸ್ತಿಗಳನ್ನು ಜಿಲ್ಲಾಧಿಕಾರಿಗಳ ಬಳಿ ನೋಂದಣಿ ಮಾಡುವುದನ್ನ ಕಡ್ಡಾಯಗೊಳಿಸುತ್ತೆ. ದೇಶದಲ್ಲಿ 30 ವಕ್ಫ್ ಮಂಡಳಿಗಳು ಕೋಟ್ಯಾಂತರ ಮೌಲ್ಯದ ಆಸ್ತಿಯನ್ನು ನೋಡಿಕೊಳ್ಳುತ್ತವೆ ಮತ್ತು ಎಲ್ಲಾ ವಕ್ಫ್ ಆಸ್ತಿಗಳಿಂದ ವಾರ್ಷಿಕವಾಗಿ 200 ಕೋಟಿ ರೂಪಾಯಿ ಆದಾಯ ಬರುತ್ತೆ ಅಂತ ಮೂಲಗಳು ಹೇಳುತ್ತೆ. ನಾವು ಸರಳ ಭಾಷೆಯಲ್ಲಿ ಅರ್ಥ ಮಾಡಿಕೊಳ್ಳುವುದಾದ್ರೆ, ವಕ್ಫ್ ಎಂಬುದು ಇಸ್ಲಾಂ ಧರ್ಮದಲ್ಲಿ ಧಾರ್ಮಿಕ ಮತ್ತು ದತ್ತಿ ಉದ್ದೇಶಗಳಿಗಾಗಿ ದಾನ ಮಾಡುವ ಆಸ್ತಿಯಾಗಿದೆ. ಇದನ್ನು ಧಾರ್ಮಿಕ ಚಟುವಟಿಕೆಗಳಿಗೆ, ಬಡವರಿಗೆ ಸಹಾಯ ಮಾಡಲು, ಶಿಕ್ಷಣ ಇತ್ಯಾದಿಗಳಿಗೆ ಬಳಸಲಾಗುತ್ತೆ. ಇನ್ನು ವಕ್ಫ್ ಮಂಡಳಿಯ ಕೆಲಸ ಕಾರ್ಯಗಳೇನು? ವಕ್ಫ್ನ ಉತ್ತಮ ಆಡಳಿತ ಮತ್ತು ಕೇಂದ್ರ ವಕ್ಫ್ ಕೌನ್ಸಿಲ್ ಸ್ಥಾಪನೆಗಾಗಿ ವಕ್ಫ್ ಕಾಯ್ದೆ 1995ರಲ್ಲಿ ಜಾರಿಗೆ ತರಲಾಯಿತು. ಈ ಕಾಯ್ದೆಯ ಮೂಲಕ ಪ್ರತಿ ರಾಜ್ಯ ಮತ್ತು ಕೇಂದ್ರಾಡಳಿತ ಪ್ರದೇಶದಲ್ಲಿ ವಕ್ಫ್ ಮಂಡಳಿಯನ್ನ ಸ್ಥಾಪಿಸಲಾಯಿತು. ಅದರ ವಿಭಾಗ 32 ಮಂಡಳಿಯ ಶಕ್ತಿ ಮತ್ತು ಕಾರ್ಯನಿರ್ವಹಣೆಯನ್ನ ಉಲ್ಲೇಖ ಮಾಡುತ್ತೆ. ಇದರ ಪ್ರಕಾರ ಔಕಾಫ್ ಅಂದ್ರೆ ದೇಣಿಗೆ ನೀಡಿದ ಆಸ್ತಿ ಆದಾಯವನ್ನ ಔಕಾಫ್ ಅನ್ನು ರಚಿಸಲಾದ ಉದ್ದೇಶಗಳಿಗಾಗಿ ಬಳಸಲಾಗಿದೆ ಎಂದು ಮಂಡಳಿಯು ಖಚಿತಪಡಿಸಿಕೊಳ್ಬೇಕು. ಇದಲ್ಲದೆ ವಕ್ಫ್ ಮಂಡಳಿಯ ಕೆಲಸವು ಶಾಲಾ ಕಾಲೇಜುಗಳು, ಆಸ್ಪತ್ರೆಗಳು ಮತ್ತು ಮುಸಾಫಿರ್ ಖಾನಾಗಳಿಗೆ ಸಮಾಜ ಕಲ್ಯಾಣಕ್ಕಾಗಿ ಸಹಾಯ ಮಾಡುವುದು. ಪ್ರಸ್ತುತ ಭಾರತದಲ್ಲಿ ಸುಮಾರು 30 ವಕ್ಫ್ ಮಂಡಳಿಗಳಿವೆ. ಈ ವಕ್ಫ್ ಮಂಡಳಿಗಳೊಂದಿಗೆ ಸಮನ್ವಯಗೊಳಿಸಲು ಕೇಂದ್ರೀಯ ವಕ್ಫ್ ಕೌನ್ಸಿಲ್ ಅನ್ನ ರಚಿಸಲಾಗಿದೆ. waqf_board ಯಾವುದೇ ಭೂಮಿ ತನ್ನದೆಂದು ಹೇಳಿಕೊಳ್ಳಬಹುದೇ? ವಕ್ಫ್ ಮಂಡಳಿಯು ಇತರರ ಆಸ್ತಿಯನ್ನ ನಿರಂಕುಶವಾಗಿ ತನ್ನದೆಂದು ಘೋಷಿಸುವ ಆರೋಪವನ್ನ ಆಗಾಗ ಎದುರಿಸ್ತಾ ಇದೆ. ವಕ್ಫ್ ಕಾಯ್ದೆ 1995ರ ಸೆಕ್ಷನ್ 40ರ ಅಡಿಯಲ್ಲಿ ಮಂಡಳಿಯು ಈ ಅಧಿಕಾರವನ್ನ ಪಡೆದುಕೊಂಡಿದೆ. ವಿಶೇಷ ಸಂದರ್ಭದಲ್ಲಿ ಮಂಡಳಿಯು ಈ ಆಸ್ತಿಯ ಆಗಿನ ಮಾಲೀಕರಿಗೆ ನೋಟಿಸ್ ಅನ್ನ ಕಳುಹಿಸುತ್ತೆ. ಈ ಕುರಿತು ಯಾವುದೇ ವಿವಾದ ಉಂಟಾದರೆ ಮಂಡಳಿಯಿಂದಲೇ ತನಿಖೆಯನ್ನ ನಡೆಸಲಾಗುತ್ತೆ. ಮೊದಲು ಕೇವಲ ನೋಟಿಸ್ ಕಳುಹಿಸುವ ಮೂಲಕ ಮಂಡಳಿಯು ಭೂಮಿಯ ಮೇಲಿನ ಹಕ್ಕನ್ನ ಪಡೆದುಕೊಳ್ಳುತ್ತೆ. ಆದರೆ ಮೇ 2023ರಲ್ಲಿ ಸುಪ್ರೀಂ ಕೋರ್ಟ್ ತನ್ನ ತೀರ್ಪಿನಲ್ಲಿ ಆಸ್ತಿಯನ್ನು ವಕ್ಫ್ ಎಂದು ಘೋಷಿಸಲು ಕೇವಲ ಅಧಿಸೂಚನೆಯನ್ನ ಹೊರಡಿಸುವುದು ಸಾಕಾಗುವುದಿಲ್ಲ ಅಂತ ಹೇಳಿದೆ. ಇದಕ್ಕಾಗಿ 2 ಸಮೀಕ್ಷೆಗಳು, ವಿವಾದಗಳ ಇತ್ಯರ್ಥ ಮತ್ತು ರಾಜ್ಯ ಸರ್ಕಾರ ಮತ್ತು ವಕ್ಫ್ ವರದಿ ಸಲ್ಲಿಸುವ ಶಾಸನಬದ್ಧ ಪ್ರಕ್ರಿಯೆಯನ್ನು ಪೂರ್ಣಗೊಳಿಸುವುದು ಅವಶ್ಯಕವಾಗಿದೆ. ಇನ್ನು ವಕ್ಫ್ ಮಂಡಳಿಯ ನಿರ್ಧಾರವನ್ನ ನ್ಯಾಯಾಲಯದಲ್ಲಿ ಪ್ರಶ್ನಿಸಲು ಸಾಧ್ಯವಿಲ್ವಾ? ವಕ್ಫ್ ಕಾಯ್ದೆ 1995ನ್ನು 2013ರಲ್ಲಿ ತಿದ್ದುಪಡಿ ಮಾಡಲಾಗಿದ್ದು, ಇದರಲ್ಲಿ ಭೂಮಿಯ ಮಾಲಕತ್ವದ ಕುರಿತು ವಕ್ಫ್ ಮಂಡಳಿಯ ನಿರ್ಧಾರವನ್ನು ಅಂತಿಮವೆಂದು ಪರಿಗಣಿಸಲಾಗುವುದು.
ಮಂಡಳಿಯ ನಿರ್ಧಾರವನ್ನು ರದ್ದುಗೊಳಿಸುವ ಅಥವಾ ಮಾರ್ಪಡಿಸುವ ಅಧಿಕಾರ ನ್ಯಾಯಮಂಡಳಿಗೆ ಮಾತ್ರ ಇರುತ್ತೆ. ವಕ್ಫ್ ನ್ಯಾಯಮಂಡಳಿಯಲ್ಲಿ ಆಡಳಿತಾತ್ಮಕ ಅಧಿಕಾರಿಗಳಿದ್ದಾರೆ. ಒಂದು ಭೂಮಿ ವಕ್ಫ್ ಆಸ್ತಿ ಎಂದು ಮಂಡಳಿಯು ಸಾಬೀತುಪಡಿಸಿದಾಗ ಅದು ಶಿಕ್ಷಣ ಸಂಸ್ಥೆಗಳು, ಶಾಪಿಂಗ್ ಸೆಂಟರ್ಗಳು, ಮಾರುಕಟ್ಟೆಗಳು, ಮನೆಗಳು ಅಥವಾ ವಸತಿ ಫ್ಲಾಟ್ಗಳನ್ನ ನಿರ್ಮಿಸಬಹುದು ಮತ್ತು ಅಭಿವೃದ್ಧಿಪಡಿಸಲೂಬಹುದು. ತನ್ನ ನಿರ್ಧಾರಗಳನ್ನ ಕಾರ್ಯಗತಗೊಳಿಸಲು ಸರ್ಕಾರಿ ಯಂತ್ರವನ್ನ ಬಳಸಬಹುದು ಅಂತ ವಕ್ಫ್ ಕಾಯ್ದೆಯ ಸೆಕ್ಷನ್ 28 ಮತ್ತು 9ರಲ್ಲಿ ವಕ್ಫ್ ಮಂಡಳಿ ಮತ್ತು ಅದರ ಮುಖ್ಯಸ್ಥರಿಗೆ ಮಂಡಳಿಯ ನಿರ್ಧಾರಗಳನ್ನ ಜಾರಿಗೆ ತರಲು ರಾಜ್ಯ ಯಂತ್ರವನ್ನ ಬಳಸುವ ಅಧಿಕಾರವನ್ನ ನೀಡಲಾಗಿದೆ. ವಕ್ಫ್ ಮಂಡಳಿಯ ನಿರ್ಧಾರಗಳನ್ನು ಅನುಷ್ಠಾನಗೊಳಿಸಲು ಜಿಲ್ಲೆಯ ಮ್ಯಾಜಿಸ್ಟ್ರೇಟ್, ಹೆಚ್ಚುವರಿ ಜಿಲ್ಲಾ ಮ್ಯಾಜಿಸ್ಟ್ರೇಟ್ ಅಥವಾ ಉಪವಿಭಾಗೀಯ ಮ್ಯಾಜಿಸ್ಟ್ರೇಟ್ ಜವಾಬ್ದಾರರಾಗಿರ್ತಾರೆ. ಅಗತ್ಯವಿದ್ದರೆ ಮಂಡಳಿಯು ತನ್ನ ನಿರ್ಧಾರಗಳನ್ನ ಜಾರಿಗೆ ತರಲು ಟ್ರಿಬ್ಯುನಲ್ನಿಂದ ನಿರ್ದೇಶನಗಳನ್ನ ಕೂಡ ಪಡಿಬಹುದು. ಪ್ರಸ್ತುತ ದೇಶದ 28 ರಾಜ್ಯಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳಲ್ಲಿ 30 ವಕ್ಫ್ ಬೋರ್ಡ್ ಮಂಡಳಿಗಳಿವೆ. 1995ರಲ್ಲಿ ವಕ್ಫ್ ಕಾಯ್ದೆಯನ್ನ ಜಾರಿಗೆಗೊಳಿಸಲಾಗಿತ್ತು ಮತ್ತು ಅದಕ್ಕೆ 2013ರಲ್ಲಿ ಕೆಲ ತಿದ್ದುಪಡಿಗಳನ್ನ ತರಲಾಗಿತ್ತು. ಬಿಜೆಪಿ ಮತ್ತು ಸಂಘ ಪರಿವಾರ ವಕ್ಫ್ ಕಾಯ್ದೆ ಮತ್ತು ಮಂಡಳಿಗಳನ್ನ ಇದುವರೆಗೂ ವಿರೋಧಿಸ್ತಾ ಬಂದಿದೆ. ಇನ್ನು ವಕ್ಫ್ ಬೋರ್ಡ್ ಸುತ್ತ ರಾಜಕೀಯ ಯಾಕಾಗಿ ಇರುತ್ತೆ ಅನ್ನೋದು. ವಕ್ಫ್ ಮಂಡಳಿಗಳ ಸದಸ್ಯರು ಮುಸ್ಲಿಂ ಸಮುದಾಯಗಳ ಮತದಾರರ ಮೇಲೆ ಪ್ರಭಾವ ಬೀರ್ತಾರೆ. ಈ ಸದಸ್ಯರು ನೇರವಾಗಿ ಅಥವಾ ಪರೋಕ್ಷವಾಗಿ ರಾಜಕೀಯ ಪಕ್ಷಗಳೊಂದಿಗೆ ಸಂಪರ್ಕವನ್ನ ಹೊಂದಿರ್ತಾರೆ. ಅಂದ್ರೆ ನಮ್ಮ ರಾಜ್ಯವನ್ನೇ ನಾವು ತೆಗೆದು ನೋಡ್ಬೋದು. ನಮ್ಮ ವಕ್ಫ್ ಮಂಡಳಿಯ ಸಚಿವರಾಗಿ ಇವತ್ತು ಇರುವಂತಹದ್ದು ಜಮೀರ್ ಅಹಮದ್ ಖಾನ್ ಅವರು. ಸೊ ಅವರಿಗೆ ಸಾಮಾನ್ಯವಾಗಿ ಆ ಒಂದು ಸಮುದಾಯದ ಮತಗಳು ನೇರವಾಗಿ ಅಥವಾ ಪರೋಕ್ಷವಾಗಿ ಅವರಿಗೆ ಬೆಂಬಲವಾಗಿ ನೀಡುತ್ತೆ ಎನ್ನುವುದೇ ಇದರ ಒಂದು ಸ್ಪಷ್ಟವಾದ ಒಂದು ಸ್ಪಷ್ಟೀಕರಣ. ಸೊ ಸ್ನೇಹಿತರೆ, ಇದುವರೆಗೂ ನಿಮಗೆ ಈ ಒಂದು ವಕ್ಫ್ ಮಂಡಳಿ ಅಥವಾ ವಕ್ಫ್ ಬೋರ್ಡ್ ಎನ್ನುವಂತಹ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ತಿಳಿದಿರುವಂತಹ ಅಥವಾ ತಿಳಿಯದೇ ಇರುವಂತಹ ಕೆಲವೊಂದು ಮಾಹಿತಿಗಳು. ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮಾಡೋಕೆ ಮರಿಬೇಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.